ಆ ಮಗ ಹೇಳ್ದೆವು, ಊರಾಗೆಲ್ಲ ಕೇಸ್ ಇರೋದು ನಮ್ಮ ಮ್ಯಾಗ ಅದಾವ.
ಹಾ.
ಹೌದಿಲ್ಲ ಅಣ್ಣ? ನಿಜ ಹೇಳ್ರಿ, ನಾ ಪ್ರೀತಿಗೋಸ್ಕರ ಎಷ್ಟು ಮಂದಿ ಪ್ರಾಣ ಕೊಟ್ಟಿಲ್ಲ ನಮ್ಮ ಹುಡುಗರು. ಉದಾಹರಣೆಗೆ ಅಗೆಲ ನಮ್ಮ ಅಣ್ಣ ಆಡಿದ.
ಹಾ, ಏನದು?
ಒಂದು ಹಾಡು ಹಾಡಿದ ಅಗೆಲೆ.
ಹಾ.
ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಹಾಡಿ ನಮ್ಮ ಮನೆ ಯಾವ ರೆಕಾರ್ಡಿಂಗ್ ಬಿಟ್ಟು ತಡ್ಕೊಳ್ಳಲಾರ್ದ ಹಿರಿಯ ಪಡಸಲಿಗೆ ಪೂಲ್ ಹಾರಿ ಜೀವ ಬಿಡ್ತದ. ನಮ್ಮ ಅಣ್ಣನ ಸಾಹಿತ್ಯ ಹಂಗದ, ಮನುಷ್ಯನ ಮ್ಯಾಗ ಬರಿ ಕೊಟ್ಟಂಗ ಇರ್ತಾವು. ಅಂತ ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ಕೃಷ್ಣಾ ತೀರದ ಗಾನ ಕೋಗಿಲೆ ಪರ್ಸು ಅನ್ನಾಗ ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಳೆ. ನೀ ಕ್ಯಾಕೆ ಹೊಡ್ರಿ, ಆಕೆ ಹುರುಪ್ ಹೆಚ್ಚಾಕೈತಿ. ಇನ್ನೋಡ್ ಕ್ಯಾಕೆ ಹೊಡ್ರಿ, ಆಕಿ ಹುರುಪ್ ಹೆಚ್ಚಾಕೈತಿ.
ಹಲೋ. ಓಯ್ ಓಯ್.
ಹೊಡ್ರಿ.
ಏನು? ನಾನು ಈ ಮೂರ್ ಹತ್ರ ಅಂಜುದಿಲ್ಲ, ಅಂಜು ಮಗಳಲ್ಲ ನಾ ಅಲ್ಲ.
ಏಯ್.
ಹಾ.
ನಿಮ್ಮವನ ಕಮಿಟಿಯರ ನಮ್ಮ ಅಣ್ಣಾರ್ ಬಿಗಿ ಅದಾರ ಅಂತ ಎಲ್ರು ಸುಮ್ ತಡ್ಕೊಂಡ್ ಕೂತಾರ. ಅಜ್ಜ ಗಿಜ್ಜಾಕ ಒಂದ್ ಸ್ವಲ್ಪ ಸಡ್ಲ್ ಬಿಡ್ರಿ ಬೇಕಾರೆ. ನೀನು ಇರ್ಲ, ನಿಮ್ಮ ಅಕ್ಕನೂ ಇರ್ಲ, ನಿಮ್ಮ ತಂಗಿನೂ ಇರ್ಲಿ ಇಲ್ಲಿ.
ಆಹಾ, ಬಿಜಾಪುರಿಂದ ಬಂದಿನ್ರಿ, ಹೆಂಗಿರ್ಬೇಕ ನಾ? ಅಷ್ಟು ಪವರ್ ಇರ್ಬೇಕು ನಮ್ದು.
ಅದ ಮಾತ ನಿಮ್ಮ ಅವ್ರಿಗೆ ಹೇಳಿ ಹೊಡಿಯೊಮ್ಮೆ, ಯವ್ವ ಯಾಕನ.
ಯವ್ವ.
ಹಾ.
ಯಾಕ?
ದೂರಿಂದ ಬಂದಾಳ, 10 ರೂಪಾಯಿ ಕೊಡ್ರಿ ಯವ್ವ, ಒಳ್ಳೆ ಹೋಕ್ಕಳ.
ಹಾ, ನಾ ಹೆಂಗ್ ಕಾಣತೀನಿ ನೀ? ಹಾ.
ಹಾಗೆಲ್ಲ ಹೇಳಿನಲ್ಲ.
ಏನದು? ಹಗಳೇನ್ ಹೇಳಿದ್ದಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರೆ.
ಯವ್ವ, ನಮ್ಮ ಹೋದಾರ ನೀವೇ ಹೇಳ್ರಿ, ನಾ ಹೆಂಗ್ ಕಾಣತ್ತೀನ್ರಿ? ಹೆಂಗ್ ಕಾಣತೀನಿ? ವಾ, ಲವ್ you. ಹಾ, ನೋಡಲ್ಲಿ.
ಹಾ, ನೋಡಿ ಹೇಗದ ನೋಡ. ಮುಂಜಾನೆ ನಮ್ಮ ಜನತವನೇ ಬಂದಿರ್ತೈತಿ ಒಂದು ಗಾಡಿ. 100 ರೂಪಾಯಿದಾಗ ಆರು ಸಬಕಾರ ಕೊಡ್ತೀವ್ರಿ.
ಅದು ಗಂಡ್ಮಕ್ಳು ಮಾರ್ತಾರ, ಹೆಣ್ಮಕ್ಳು ಅಲ್ಲ.
ಏ, ನಾವು ದುಡ್ಡು ತಿಂತೀವೋ, ಯಾರಪ್ಪನ ಮನಿದೇನು ತಿಂದೈತಿ? ಹೌದಿಲ್ಲ ಅಣ್ಣ? ದುಡಿಯಕ್ಕೆ ಯಾವ್ದಾದ್ರಿ ಏನೈತಿ?
ಅದ ನಾವ್ ನೋಡು, ರಾಣಿ ಹಂಗ ಇರ್ತೀವಿ ಮನಿಯೊಳಗ.
ಯಾವ ಮಗ ನಿನಗೆ ರಾಣಿ ಅಂದವ? ನಿನಗೆ ನೀನ ಕಿರೀಟ ಇಟ್ಕೊಂಬಂದ್ರ ರಾಣಿ ಅಂತಾರನ? ಹೌದಿಲ್ಲ ಅಣ್ಣ?
ಏನಿಲ್ಲ, ನಾ ಯಾವಾಗ್ಲೂ ರಾಣಿನೇ. ಹಾ, ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಆರಾಮ್ ಮನೇಲಿ ಕುಂತೀರಿ ನಾವು. ಹಾ.
ಅಣ್ಣ, ಇನ್ನೊಂದು ವಿಶೇಷ ಸೂಚನೆ ನಮ್ಮ ಸರ್ ಬಂದು ಹೇಳಿದ್ರು. ಇಲ್ಲಿ ಯಾರ್ಯಾರು SLC students, ಮತ್ತೊಮ್ಮೆ ಹೇಳತ್ತೀನಿ ರೀ, ನಾಳೆ ಮಾರ್ನಿಂಗ್ ಎಕ್ಸಾಮ್ ಅದ. ದಯವಿಟ್ಟು ಯಾರು ಇದ್ರ ದಯವಿಟ್ಟು ಮನೆಗೆ ಹೋರಿ, ಮನೆಗೆ ಹೋಗಿ ರೆಸ್ಟ್ ಮಾಡ್ರಿ ಅಣ್ಣ. ಯಾಕಂದ್ರೆ ಹಳ್ಳಿ ಸಿಗಂಗಿಲ್ಲ ಲೈಫ್. ನಾವೆಲ್ಲ ಕಳ್ಕೊಂಡ್ ಕುಂತೀವಿ ಈಗ. SLC ಚಂದ ಕಲ್ತಿದ್ರೆ ಹಿಂಗೆ ಯಾಕಾಕೈತೆ ನಮ್ಮ ಜೀವನ?
ಅಲ್ಲ, ಅದೇ ನಮ್ಮ ಹುಡುಗಿಯರು ಹೋದ್ರೇನು ಏನ ಬ್ರಿಲಿಯಂಟ್ ಮೈಂಡ್ ನಮ್ಮ ಹುಡುಗಿಯರ್ದೆ, ನೂರಕ್ ನೂರ.
ಎದ್ರಾಗ ಕಮ್ಮದಿರಿ?
ನೂರಕ್ ನೂರ. ನಾವ್ ಎದ್ರ ಕಮ್ಮಿದೇವ್ರಿ?
ಎದ್ರಾಕ ಲಾರಿ ಹೊಡಿತೀರಿ?
ಲಾರಿ ಹೊಡಿತೇವಿ.
ಬಸ್ ಹೊಡಿತೀರಿ?
ಬಸ್ ಹೊಡಿತೇವಿ.
ಟ್ರ್ಯಾಕ್ಟರ್ ಹೊಡಿತೀರಿ?
ಟ್ರ್ಯಾಕ್ಟರ್ ಹೊಡಿತೇವಿ.
ಟಿಪ್ಪರ್ ಹೊಡಿತೀರಿ?
ಟಿಪ್ಪರ್ ಹೊಡಿತೇವಿ.
ಎಣ್ಣೆ ಹೊಡಿತೀರಿ?
ಏ ಇಲ್ಲಪ್ಪ, ನಾವ್ ಹಂಗೆಲ್ಲ ಮಾಡಂಗಿಲ್ಲ. ಬಾ ಡಿಸೆಂಟ್ ಹುಡುಗಿಯರದಿ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ನಿಮ್ಮವ್ರ ನೀವು ಎಣ್ಣೆ ಹೊಡ್ಯಕತ್ತಿಂದ 130 ರೂಪಾಯಿ ಇದ್ದು ಬೇರೆ 240 ರೂಪಾಯಿ ಆಗೈತಿ ಈಗ.
ಎದಕ್ ಹಂಗ್ ಮಾಡ್ರ ಸರ್ಕಾರ ಗೊತ್ತೈತೇನ?
ಅದಕ್ಕೆ
ನೀವು ಎಲ್ಲ ಅಳಗಲ್ ಮಾಡ್ತೀರ ಅಂತ ಹೇಳಿ.
ಏಯ್, ನೀ ಏನ್ ಭಾಳ ಹಾರಾಡ್ಬೇಡ, ಬಸ್ ಫ್ರೀ ಅದ ಊರಿಗೆ ಹೋಗ್ತೀನಂತ.
ಅಲ್ಲ, ಜಾಸ್ತಿ ರೇಟ್ ಮಾಡಿದ್ರೆ ಅವಾಗಾರ ಕುಡಿಯೋದಾರ ಬಿಡ್ತಾರ ಅಂತ ಹೇಳಿ ಆ ಥರ ಮಾಡ್ಯಾರ.
ಅಯ್ಯೋ, ಅವ್ರು ಜಾಸ್ತಿ ಮಾಡ್ದಟ್ ನಾವು ಜಾಸ್ತಿ ಹೊಲ ಮಾರಕ್ ರೆಡಿನ ಅದು.
ಹಾ.
ನಾವು ಬಿಡು ಮಕ್ಕಳ ಅಲ್ಲ ನಾವು.
ಅದೇ ನಮ್ಮ ಹುಡುಗಿಯರ, ನಮ್ಮ ಹೆಣ್ಮಕ್ಳು ನೋಡು, ಸಕ್ರಿ ಡಬ್ಬ್ಯಾಗ, ಚಾಪುಡಿ ಡಬ್ಬ್ಯಾಗ, ಅಲ್ಲಿ ಇಲ್ಲಿ ಕೂಡಿಡ್ತಾರ. ಅವೇ ನೀ ಕದ್ಕೊಂಡು ಹೋಗ್ತೀರಿ.
ಯಾರು ನಮ್ಮ ರೊಕ್ಕ ತೆಗೆದಿಡ್ತೀರಿ, ನಮಗೆ ಹೊಳೆ ಕೊಡ್ತೀರಿ. ಬೇರೆ ಏನಾರ ಐತನ? ಏ ಏ ಹುಲಿ, ಏ ಕುಂದ್ರ, ಆಕೆ ಏನೋ ಒಂದಿಲ್ಲ ಕುಂದ್ರ.
ಅಯ್ಯಯ್ಯ, ಬಿಡು, ನಾವೇನ್ ಕೆಲಸ ಮಾಡಂಗಿಲ್ಲನ? ನಾ ಏನೋ ಅಂದಿಲ್ಲಪ್ಪ, ನೀ ಅಟ್ಟಾಗ ರುಚಿಗಿದ್ದಿ ಹೇಳ ನೋಡೋಣ.
ಮಾಮ ಅನ್ನೊಮ್ಮೆ ಅವಂಗ.
ಹಾ.
ಎಲ್ಲ ಮಾವರಿಗೂ.
ಏ, ಹಂಗೆ ಅನ್ಬೇಕು ಎಲ್ಲ ಅಣ್ಣಂದಿರಿಗೂ.
ಎಲ್ಲಿ ಏಯ್.
ಆ ಮಾಮ ಯಾಕೆ ಅನ್ಬೇಕು? ಆ.
ಹೇಳ, ಎಲ್ಲ ಮಾವಂದಿರಿಗೂ. ಇದ್ರಾಗ ವಿಶೇಷವಾಗಿ ನಾಗಯ್ಯ ಮಾವಗ, ಸಿದ್ದಯ್ಯ ಮಾವಗ, ಇವರಿಬ್ಬರಿಗೆ ಬಿಟ್ಟು ಎಲ್ಲರಿಗೂ ಮಾವ ಅನ್ನಿ.
ಏನ್ ಅನ್ಬೇಕು? ಏ ಇಲ್ಲಪ್ಪ, ನಾ ಅಣ್ಣಂದ್ರ ಅಂತೀನಿ.
ನೀವೆಟ್ಟು ಬರಿಗೆಟ್ರು ಎಟ್ಟುದ್ದ ಬಾಯಿ ತೆಗಿತೀರಿ ಮಾವ ಅಂದಂತ. ಆ, ಮಾವ ಅನ್ಬೇಕು ಹಬ್ಬಿಗೆ.
ಹಾ. ಚಲೋ.
ಯಾರು ಮಾವ ಅನ್ಬೇಕು ಕೈ ಎತ್ರಿ. ಇವ್ರು ಒಟ್ಟರು ನಿಮ್ಮ ಅಣ್ಣ ತಮ್ಮರು ನೋಡ್ ಲಕ್ಷ್ಮಿ.
ವಾವ್, ನೋಡ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ.
ನೀ ಆಡ ಆಡಿದೆ ಅಂದ್ರೆ ಊರ ದಾಟೋದಿಲ್ಲ ಇವತ್ತು, ನಮ್ಮ ಹಳ್ಳನ ದಾಟೋದಿಲ್ಲ ನೀ. ಇಲ್ಲೇ ಇಲ್ಲೇ ಬಾವು ಕಾಣಿಸ್ತಾರ ಅವ್ರು.
ಯಾಕ? ಆ, ನನ್ಗೆ ಇವತ್ತು ಗೊತ್ತಾಗ್ಲೇಬೇಕು. ಬಾವುಕಂದ್ರೆ ಏನ್ರಿ? ನಿಮ್ಗೇನ್ರಿ ಗೊತ್ತಾ? ಗೊತ್ತಾ ನಿಮಗ?
ಅಪ್ಪಿ, ನಿಂಗೆ ಬಾವುಕ ಅಂದ್ರೆ ಗೊತ್ತಾಗಬೇಕಿಲ್ಲ?
ಗೊತ್ತಾಗಬೇಕು.
ಈ ಕಾರ್ಯಕ್ರಮ ಮುಗ್ದಿಂದ ನಮ್ಮ ಹಾಲ್ ಕಡೆ ಬನ್ನಿ.
ಯಾಕ ಅಲ್ಯಾಕ ಬರ್ಬೇಕು ನಾವು?
ಅಲ್ಲೇ ಹೇಳೋದನ್ನ ಎಲ್ಲಿ ಬೇಕಲ್ಲಿ ಹೇಳಕ್ ಬರ್ಲದ.
ಏ, ಹಂಗೆಲ್ಲ ಬರಂಗಿಲ್ಲ. ಬರುವಾಗ ನಮ್ಮ ಅಜ್ಜಿನ ಕರ್ಕೊಂಡು ಬರ್ತೀನಿ, ಮತ್ತೆ ಹುಷಾರರು.
ನೀ ನಿಮ್ಮ ಅಜ್ಜನ ಕರ್ಕೊಂಬಂದ್ರೆ ನಾ ನಮ್ಮ ಕಿಟ್ಟನ್ ಕರ್ಕೊಂಬರ್ತೀನಿ ಬಾ.
ಆ, ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ.
ನಾ ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ಆ, ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಅಷ್ಟು ದೋಸ್ತರು ಕರ್ಕೊಂಬರ್ತೇನೆ ಅವ್ರನ್ನ.
ನೀವು ಬಂದೇನ್ ಬಿಟ್ರೆ ನೀವು ದಂಡಿಗೆ ಎದ್ರಲ್ಲ, ದಾಳಿಗೆ ಎದ್ರಲ್ಲ, ನಮ್ಗೆ ಎದ್ರ ಮಾತೇ.
ಏಯ್ ಬಾರನೇ, ನಾ 30 ರೂಪಾಯಿ ಲಿಪ್ಟಿ ಖರ್ಚು ನಿನಗ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕುಡಿತೀವಿ ನಾವು, ನಮಗೆ ಇಟ್ಟಿರ್ಬಾರ್ದು ಅಣ್ಣ.
ಹಲೋ, ನಮ್ ಲಿಪ್ಟಿಕ್ ರೇಟ್ ಎಷ್ಟು ಗೊತ್ತದ ನಿಮ್ಗ?
ಎಷ್ಟ?
500, 500, 1000 ಗೊತ್ತೈತನ?
ಏಯ್, ಇಲ್ಲೇ ವಿಚಾರ ಮಾಡು ದೋಸ್ತುಗಳ, 500-500 ಸಾವಿರ ಸಾವಿರ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಟ್ಟು ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಹಂಗಲ್ಲ ನಾ ಹೇಳಾಕತ್ತಿದ್ದು ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಏಯ್, ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವುದು?
ನಾಡ್ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡು ಬ್ರ್ಯಾಂಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ. ಯಾವ ಹೀರೋಯಿನ್ ಇಲ್ಲ, ಯಾವ ಹೀರೋಯಿನ್ ಇಲ್ಲ.
ನೋಡ, ನಾವು ದುಡ್ಡು ತಿನ್ನೋರಿಗೆ ಇದು ಯಾವ್ದು ಹೊಲ್ದಾಗ ಕೆಲಸ ಮಾಡ್ದಾಗ ಮದುವೆ ಆಗಂಗಿಲ್ಲ.
ಮತ್ತ
ನಾವು ಸಾಫ್ಟ್ವೇರ್ ಇಂಜಿನಿಯರಿ, ಡಾಕ್ಟ್ರ, ಲಾಯರ್ ಇಂಥವ್ರಿಗೆ ಮದುವೆ ಆಗ್ತೀವಿ ನಾವು, ಗೊತ್ತೈತೇನ?
ಇವಾಗ ಏನ್ ಕಮ್ಮಿ ಆಗೈತಿ ಅಂತ ಮಾಡಿ.
ಮಾವ ನಿನ್ ಹಾ.
ಮಾವ ಅನಬಾಡ, ಗಿರಾಕಿ ಭಾಳ ಬಿರ್ಸೈತಿ.
ಮಾವ, ನಿಂದ ಎಷ್ಟು ಎಕರೆ ಅದ ಹೊಲ?
ಅಯ್ಯೋ ದೇವಪ್ಪಜ್ಜ, ಈಕಿ ನಿನ್ ಕೂಡ ಬಾವು ಕಣಸ್ಕೋಬೇಕಂತಾರಪ್ಪ.
ಏ ಇಲ್ಲ, ಆಲ್ರೆಡಿ ನಮ್ಮ ಅಕ್ಕ ಇರ್ಬೇಕು, ಹೌದಿಲ್ಲ? ನಮ್ಮ ಚಿಗೋ ಹೋದಾಳ.
ಅಯ್ಯೋ, ನೀ ನಮ್ಮ ಅಮ್ಮನ ತಂಟ್ಯಾಕ ಹೋದೆ ಅಂದ್ರೆ ನಿನ್ನ ಕಾಸುಬರಿ ಸೂಡ್ ತೊಗೊಂಡ ಬೆಳಗ್ತಾಳಕ್ಕಿ.
ಹೌದ್, ಬಂದಾರ?
ಅಯ್ಯೋ, ಸಂಕಟಿ ಶಾಂತಮ್ಮನ ಹೆಸರು ಕೇಳಿಲ್ಲ ಈಕಿ.
ಕೈ ಮಾಡ್ರಿ ನೋಡೋಣ, ಬಂದ್ರ.
ಶಾಂತಮ್ಮ ಬಂದೆ ಅಂಬೆ.
ಶಾಂತವಕ್ಕ ಬಂದಿಯಾ?
ಅಕ್ಕ.
ಹಾ, ಮತ್ತ ಅಕ್ಕದಾರ.
ಆತಾಳ ದೇವಪ್ಪ ಮಾವ್, ನೀವು ಒತ್ತೇನಿ, ಅದೊಂದು ಕಾಲು ಮುರಿಸಿಡ್ತೀನಿ.
ಏ ಇಲ್ಲ, ಮೇ ಹೂನ, Don't worry, May ಹೂನ.
ಈಗ ಪಾಪ ಹೆಂಗ ಅಡ್ಡಾಡ್ಕೊಂತ ಜೀವನ ಮಾಡಕತ್ತೈತೆ. Don't worry. ಅವನು ಹ್ಞೂ ಅಂದಂದ್ರ ನಾ ಏನದ ಗುಡಿ ಹೊಲ ಅನ್ಕ ಯಜ್ಜ. ಹಾ, ಗುಡಿ ಹೊಲ 2 ಎಕರೆ ನಿನಗ ನೋಡು.
ಹಾ ಬ್ಯಾಡ, ನಮ್ಮಕ್ಕ ಬಂದ್ಲಂತ ಉಡ್ ತೆಗಿತಾಳ.
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅವಾಗ ಅವಾಗ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತಿರ್ತೇನ್ರಿ ನಾ.
ಏನದು?
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 2 ಬಿಯರ್ ಹೊಡೀರಿ.
ಹೊಡ್ರಿ.
ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ 2 ಬಿಯರ್ ಹೊಡೀರಿ.
ಹೊಡೀರಿ ಹೊಡೀರಿ.
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬೇಡ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ನಂಬಕ ಏನ ಹುಡುಗಿಯರ ನಂಬ್ರಿ. ಯಾ ಹುಡುಗ ಏನು ನಮ್ಮಿಂದ ಉದಾರ ಆತಿರ್ ನೀವು.
ಏ ವಿ ಬಾ, ನೀವು ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕದಾಗ ನಮ್ಮ ಅಣ್ಣ ಇಷ್ಟಾಗಿ ಜಾನಪದ ಬರೋದು ಹಾಡ್ತಿದ್ದ.
ನಾವು ಹಾಡಿವಿ, ನಾವ್ಯಾಕೆ ಸುಮ್ಮಿರಮು?
ಯಾವ್ದು ಹಾಡಿ?
ಕವನ ಕವನ ಹೇಳ
ಹಾ ಹೇಳ. ಏಯ್ ಸಾತಿ ಐತಿ ಲಗೋ ಹೇಳ ನಿನ್ನ ಅವನು.
ಹೇಳಿ ಹೇಳಿ.
ಹಾ ಹೇಳ. ಏಯ್ ಮುಂಜಾನೆ ಇಲ್ಲೇ ಕುಲ ಇರ್ತಾಳ ಹೋಗಿ ಅಂತ.
ನಾ ಏನ್ ಹೇಳಿ ಅಂದಿದ್ದು.
ಹಾ ಅದನ್ನ ಮಾಡ.
ಹ್ಮ್ ಹ್ಮ್
ಹಾ ಲಘು ಹೇಳ.
ಯಾರ್ಯಾರ ಬರತೀರ?
ಕುಂದ್ರೋಗಲ್ಲಿ
ಯಾಕ?
ಸಾಕು ಕುಂದ್ರೋಗು. ನಿಮ್ಮವನು ಈ ನಮೂನಿ ಬಂದೋಬಸ್ತಿದ್ದ ಇವ್ರನ್ನ ತಡಿದ ಆಗೋಲ್ಲ.
ಎದಕ್ಕ?
ಇನ್ನು ನೀ ಯಾರ್ಯಾರ ಬರ್ತೀರಂದ್ರೆ ಇವ್ ಬ್ಯಾರೆಗೇಡಿ ಏನೂ ಉಳಿದಿಲ್ಲ ನೀವು.
ಅದು ಕವನ, ಅದು ಕವನ ಕವನ.
ಹಾ ಪುಚ್
ಯಾರ್ಯಾರ ಬರತೀರ ನೀವು, ಯಾರ್ಯಾರ ಹೋಗತೀರ?
ಎಲ್ಲಿ? ಹಾ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ.
ಹಾ ಹಾ
ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ.
ಹೌದ್.
ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಏ ಬಾಯ್ಲ್ ಏನ ಅಂದಿಲ್ಲ ಇನ್ನ ಹೇಳ.
ಹೌದಲ್ಲ?
ಹುಡುಗ್ಯಾರ ಹಿಡ್ದ
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ಅಲ್ಲೋ ಅಣ್ಣ, ಇವ್ರು ಲವ್ ಮಾಡಿದಾರ ನಮ್ಮ ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಬ್ಯಾರೆದಾರ ಹಿಡಿತಿದ್ವಿ ಅಣ್ಣ?
ನಿಯತ್ತಿಗೆ ಇನ್ನೊಂದ್ ಹೆಸರೇ ನಾವು ನಿಯತ್ತಾಗಿರ್ತೀವಿ. ಅದಕ್ಕ ನಮ್ಮ ಹುಡುಗಿಯರ್ ಪಾಪ್ರ ಊರ್ಲ್ ಹಾಕೊಳ್ಳೋದು, ಸೂಸೈಡ್ ಮಾಡ್ಕೊಳ್ಳೋದು ಮಾಡ್ಕೊಳತ್ತ ನಿಮ್ಮ ಹೆಸರ ಮೇಲೆ.
ಯಾವ ಮಗ ಹೇಳ್ದೆವು ಊರಾಗೆಲ್ಲ ಕೇಸ್ ಇರೋದು ನಮ್ಮ ಮ್ಯಾಗ ಅದಾವ.
ಹಾ
ಹೌದಿಲ್ಲ ಅಣ್ಣ? ನಿಜ ಹೇಳ್ರಿ, ನಾ ಪ್ರೀತಿಗೋಸ್ಕರ ಎಷ್ಟು ಮಂದಿ ಪ್ರಾಣ ಕೊಟ್ಟಿಲ್ಲ ನಮ್ಮ ಹುಡುಗರು. ಉದಾಹರಣೆಗೆ ಅಗೆಲ ನಮ್ಮ ಅಣ್ಣ ಆಡಿದ ಒಂದು ಹಾಡು ಆಡಿದ ಅಗೆಲೆ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ.
ಹಾ ಏನದು? ಹಾ
ಈ ಹಾಡ ಹಾಡಿ ನಮ್ಮ ಮನೆ ಯಾವ ರೆಕಾರ್ಡಿಂಗ್ ಬಿಟ್ಟು ತಡ್ಕೊಳ್ಳಲಾರ್ದ ಹಿರಿಯ ಪಡಸಲಗಿ ಪೂಲ್ ಹಾರಿ ಜೀವ ಬಿಡ್ತದ. ನಮ್ಮ ಅಣ್ಣನ ಸಾಹಿತ್ಯ ಹಂಗದ, ಮನುಷ್ಯನ ಮ್ಯಾಗ ಬರಿ ಕೊಟ್ಟಂಗ ಇರ್ತಾವು. ಅಂತ ಸಾಹಿತ್ಯ ಬರೆದಿರ್ತಕ್ಕಂಥ ನಮ್ಮ ಕೃಷ್ಣಾ ತೀರದ ಗಾನ ಕೋಗಿಲೆ ಪರ್ಸೋನಾಗ ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಳೆ. ಇವತ್ತ ಕುಡುಗುಂಟಿ ಗ್ರಾಮಕ್ಕೆ ಯಾವ ನೀವೇನು ಹೊಡಿಬ್ಯಾಡ್ರಿ.
ಯಪ್ಪ, ನೀವೇನ್ರ ಪುಲ್ಗಿಲ್ ಹಾರಿ
ಇಲ್ಲ, 2 ದಿನ ನಿಮಗೆ ರಗಡಾಗಿದ್ದು ನನಗೂ ಗೊತ್ತೈತಿ. ಯಾಕಂದ್ರ ಕುಂಬ ಹೊತ್ತು ಬಿಸಿಲಾಗ ಹೊಳ್ಳಿ ಪಲ್ಲಕ್ಕಿಗೆ ಹೊಳ್ಳಿ ಚಪಾತಿ ಮಾಡಿ ದನದಿರಿ, ಚಪ್ಪಾಳಿ ಹೊಡಿದ್ ನಿಮಗೆ ಆಗೋಲ್ಲ ನಮ್ಮ 3 ಮಂದಿಗೆ. ಹೊಡ್ರಿ, ಬ್ಯಾರೆ ಊರಿಂದ ಬಂದಂತ ಬೀಗರು ಯಾರು ಇದ್ರೆ ಚಪ್ಪಾಳಿ ಹೊಡ್ರಿ.
ಹೊಡ್ರಿ ನಮ್ಮ ಹೆಣ್ಮಕ್ಳು. ಹಾ ಚಪ್ಪರಿ.
ಯಾರು ಚಪ್ಪಾಳಿ ಹೊಡೆದಿರಿ ನಮ್ಮ ಗದ್ದೆ ಬಸವಣ್ಣ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ ಹಾ ಕೊಡ್ಲಿ ಕೊಡ್ಲಿ.
ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕುಂತೀರಿ ಆ ಗದ್ದೆ ಬಸವಣ್ಣ ನಿಮ್ಮ ನಾಳೆಗೆ ಮುಂಜಾನೆ
ಹಾ ಅವ್ರಿಗೆ ಓಯ್ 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 ಗ್ಯಾಪ್ ಕೊಡ್ಬೇಡ. ನೀ ಏನ್ ಅನ್ನಕ್ ಹೋಗಿದ್ದಿ ಹೇಳು?
ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ತೀನಿ.
ಆ ಇದನ್ನ ಹೇಳ. ಹಾ
ಬರ್ಲಿ ಜೋರ ಚಪ್ಪಾಳಿ.
ಯಾರು ಚಪ್ಪಾಳೆ ಹೊಡೆದಲ್ಲ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ ಮಾಡ್ರಿ ಮತ್ತ. ಬರ್ಲಿ ಜೋರ ಚಪ್ಪಾಳೆ.
ನಮ್ಮ ಹೆಣ್ಮಕ್ಳು ಬಿಡು, ಎಲ್ಲ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಯಾರ. ನಿಮ್ ಗಂಡ್ಮಕ್ಳಿಗೆ ಹೇಳ.
ಏನ್ ಕೆಲಸ?
ಚಪ್ಪಲ್ ಹೊಡ್ಯಾಕ.
ಅಲ್ಲಿ ಏನ್ ಕೆಲಸ?
ಹಾ, ಮತ್ತ ಮನೆ ಕೆಲಸ ಮಾಡ್ತೀವಿ, ಬಾಂಡೆ ತಿಕ್ತೀವಿ, ಮುಸುರಿ ತಿಕ್ತೀವಿ.
ಮುಸುರಿ ಅಂದ್ರೆ ಏನ? ಬಾಂಡೆ ಅಂದ್ರೆ ಏನ?
ಆ, ಅದು ಅದೆಲ್ಲ ಒಂದೇ. ಹಾ.
ಬೈ ಬಸಮ್ಮ, ಮುಸುರಿ ಅಂದ್ರೆ ಏನು? ಬಾಂಡೆ ಅಂದ್ರೆ ಏನ?
ಬಟ್ಟೆ ಒಗಿತೀವಿ, ಮನಿ ಒರೆಸ್ತೀವಿ.
ಹಾ, ಬರ್ಲಿ ಜೋರ ಚಪ್ಪಾಳೆ. ಹೌದು, ರೊಟ್ಟಿ ಮಾಡಕ್ ಬರ್ತಾನೆ ನಿಂಗ?
ಏ, ಬರ್ತಿತ್ಲ.
ರೊಟ್ಟಿ ಮಾಡೋಕರ್ ಹೆಂಗ್ ಮಾಡ್ತಾರೆ ಹೇಳ?
ಯಾ, ನಾವು ಟಪ್ ಟಪ್ ಅಂತ ಮಾಡ್ತೀವಿ ನಾವು. ರೊಟ್ಟಿ, ರೊಟ್ಟಿ, ರೊಟ್ಟಿ.
ಹೆಂಗ್ ಮಾಡ್ತಿ?
ರೊಟ್ಟಿ ಟಪ್ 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 ಅಂತ ಮಾಡ್ತೀವಿ. ಹೌದಿಲ್ರಿ, ನಮ್ಮ ಹೆಣ್ಮಕ್ಳು ಹಂಗ ಸೌಂಡ್.
ಏಯ್ ಪಟ್ನ 2 ನಿಮಿಷ ಟೈಮ್ ಕೊಡ್ತೀನಿ, ಬಡಬಡೆ. ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕು ಹೇಳ?
ಏನ್ ಮಾಡ್ತಾರ? ಹಿಟ್ಟು ನಾತ್ತಾರ, ಹಿಟ್ ಹಿಟ್.
ಎಲ್ಲಿ?
ಹಿಟ್ಟು ಸೋಸ್ತಿ, ಹಿಟ್ ನಾತ್ತಾರ.
ಎದ್ರಾಗ?
ಹಾ, ಪರತ್ನಾಗ.
ಅವ್ರನ್ನ ಕೇಳ, ರೊಟ್ಟಿ ಮಾಡ್ಕಾರ ಮೊದಲು ಏನ್ ಮಾಡ್ಬೇಕು?
ಏ, ಬೆಂಕಿ ಹಚ್ತಾರ.
ಹಾ, ನಿಮ್ಮವ್ರು ಬೆಂಕಿ ಚಚ್ಚ ಇಲ್ಲಿ ಬಂದಿರೋ ನೀವು.
ಏ ಇಲ್ಲಪ್ಪ, ನಾವು ನಮ್ಮ ಮನೆಗೆ ನಾವು.
ಅಣ್ಣ, ಎಲ್ಲಾ ಡಿಪಾರ್ಟ್ಮೆಂಟ್ದಾಗೂ ನೌಕರಿ ಮಾಡಕ್ ಹೆಣ್ಮಕ್ಳದಾರ.
ಹೌದು.
ಆದ್ರ ಅಗ್ನಿಶಾಮಕದೊಳಗಿಲ್ಲ. ಯಾಕೆ ಹೇಳ್ರಿ?
ಯಾಕ?
ಬೆಂಕಿ ಹಚ್ಚೋ ಕೆಲಸ ಇವ್ರ ಮಾಡ್ತಾರ, ಮತ್ತೆ ಯಾಕೆ ಆರ್ಸಾಕ್ ಹೋಗ್ತಾರೆ ಇವ್ರು? Thank you.
ಇಲ್ಲಪ್ಪ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ಹಾಸ್ಯದ ಸ್ಕಿಟ್ ಅನ್ನ ತದನಂತರದಲ್ಲಿ ತೆಗೆದುಕೊಂಡು ಬರೋಣ. ನಮ್ಮ ಬೆಂಕಿ ಲತಾ ಅಕ್ಕನವರ ಇನ್ನೊಂದು ನೃತ್ಯ ತದನಂತರದಲ್ಲಿ ನಮ್ಮ, ಓಕೆ ಓಕೆ, ನಮ್ಮ ಸರ್ ಇಂಚಿಗೇರಿ ಸರು ಭಾಳ ಪ್ರೀತಿಯಿಂದ, ಏ ಇಲ್ಲ ಸರ್, ಇರಲಿ, ಪರವಾಗಿಲ್ರಿ. ಯಾಕಂದ್ರೆ ನಾನು ನಿಮ್ಮನ್ನು ಪ್ರೀತಿಯಿಂದ ಹೇಳಿದ್ರಿ, ಇಲ್ಲ ನನ್ನ ಕಾರ್ಯಕ್ರಮ ಆಲ್ರೆಡಿ ಅದ, ಬರಕ್ಕೆ ಆಗಂಗಿಲ್ಲ ದಯವಿಟ್ಟು ಅಂದ್ರೆ, ಇಲ್ರಿ ಸರ, ನನಗೋಸ್ಕರ ನೀವು ನಮ್ಮ ಊರಿಗೆ ಬರಬೇಕಾದ ಎಷ್ಟು ಕಷ್ಟ ಆಗಲಿ ಬರ್ಬೇಕಂತ ನಾ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ನನ್ನ ಮಾತಿಗೆ ಹೋಗೊಟ್ಟು ಇವತ್ತು ಒಂದು ನಮ್ಮ ಗಜೇಂದ್ರಗಡ ತಾಲೂಕು ಶಾಂತಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು, ಮುಸಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಹೊಳ್ಳಿ ನಮ್ಮೂರಿಗೆ ಬಂದಾರ. ಇವ್ರಿಗೆ ಒಂದ್ಸರಿ ಜೋರ ಚಪ್ಪಾರ್ಲೆ ಬರ್ಲ್ರಿ ಅಣ್ಣ. ಯಾಕಂದ್ರೆ ಈ ಬಿಸಿ ಶೆಡ್ಯೂಲ್ ಒಳಗೂ ಕೂಡ ನಮ್ಮೂರ ತನ ಬಂದಿರಿ ಸರ, thank you. ನಮ್ಮೂರು ಕುರಿತು ಒಂದು ಎರಡು ಮಾತು ಮಾತಾಡ್ರಿ ಸರ್, ನಿಮ್ಮಲ್ಲಿ ರಿಕ್ವೆಸ್ಟ್. ನಂದೇನೋ ಮಾತಾಡಬೇಡ್ರಿ, ಲವ್ ಸ್ಟೋರಿ.
ನಿಜವಾಗ್ಲೂ ಇವತ್ತು ಕುಡುಗುಂಟಿ ಗ್ರಾಮಕ್ಕೆ ಬರ್ಬೇಕಂದ್ರೆ ನಾವು ಪುಣ್ಯ ಮಾಡೇವಿ. ಸಾಕಷ್ಟು ಕಲಾವಿದರು, ನಾವು ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡಿ ಸುಮಾರು 14 ವರ್ಷ ಆಯಿತು. ಆದರೆ ಎಷ್ಟೋ ಕಲಾವಿದರು ಬೆಳಿಬೇಕಂದ್ರೆ, ಜನರ ಮಧ್ಯದಲ್ಲಿ ಮೂಡಬೇಕಂದ್ರೆ ಸುಮಾರು 10ರಿಂದ 12 ವರ್ಷ ಟೈಮ್ ತೊಗೊಂಡ್ರು. ಆದ್ರೆ ನಮ್ಮ ಕಲಾಸಿಂಚನ ಮೆಲೋಡಿಜಿಕ್ 7 ತಿಂಗಳಲ್ಲಿ ಬಂದು ಇವತ್ತು ಮ್ಯೂಸಿಕ್ ಮೈಲಾರಿ ಅಂದ್ರೆ ಮೈಲಾರಿ ಅವರ ಅಭಿಮಾನಿಗಳಿಲ್ಲದ ಊರೇ ಇಲ್ಲ ಅಂದಂಗೆ ಆಗಿಬಿಟ್ಟೈತಿ ಇವತ್ತು. ಅದು ಕುಡುಗುಂಟಿ ಹೆಸರನ್ನು ತರ್ತಾ ಇದ್ದಾರೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಹಾಗೆ ಕುಡುಗುಂಟಿ ಗ್ರಾಮದ ಸಮಸ್ತ ತಾಯಂದಿರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ನಮ್ಮ ಸರ್ವ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ, ಗ್ರಾಮದ ಆರಾಧ್ಯ ದೈವ ಶ್ರೀ ಗದ್ದಿ ಬಸವೇಶ್ವರ ದೇವರ ಒಂದು ಆಶೀರ್ವಾದ ನಮ್ಮೆಲ್ಲ ಕಲಾವಿದರ ಜೊತೆಗೆ ಇರಲಿ ಅಂತ ಹೇಳ್ತಾ, ಬನ್ನಿ ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಈಗ ತಂಡದ ಖ್ಯಾತ ನೃತ್ಯಗಾರ್ತಿ ಬೆಂಕಿ ಲತಾ ಅವರಿಂದ ಒಂದು ಸುಂದರವಾದ ನೃತ್ಯ ನೋಡಿ ಆನಂದಿಸಿ. ಆ ವಿಷ್ಣು.